ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ಕೆಲಸ ಮಾಡುವ ಮನಸ್ಸಿದ್ದರೆ ಎಂತಹ ಉತ್ತಮ ಕಾರ್ಯವನ್ನಾದರೂ ಮಾಡಬಹುದು ಎಂಬುದಕ್ಕೆ ಅಗಸ್ಟ್ ಹದಿನೈದರಂದು ಉದ್ಘಾಟನೆಗೊಳ್ಳಲಿರುವ ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಉಪ್ಪುಣಸಿ ಗ್ರಾಮದ ನೂತನ ಆಧುನಿಕ ಗ್ರಾಮ ಪಂಚಾಯಿತಿ ಕಟ್ಟಡವೇ ಸಾಕ್ಷಿ. ನಿನ್ನೆ ನಮ್ಮ ಗ್ರಾಮ ಗುಡ್ಡದಮತ್ತಹಳ್ಳಿಯ ನನ್ನ ಮನೆಯ ಕೆಲಸದ ನಿಮಿತ್ತ ಸ್ನೇಹಿತರಾದ ಕಾಡಪ್ಪನವರ್ ಹಾಗೂ ಗಂಟೇರವರುಗಳ ಜೊತೆ ಇಲ್ಲಿಗೆ ಬಂದಾಗ ನೂತನ ಕಟ್ಟಡ ನೋಡಿ ಸಂತೋಷವಾಯಿತು. ಎತ್ತರದ ಸುಂದರ ಪ್ರದೇಶದಲ್ಲಿ ನಿರ್ಮಿಸಿದ ಈ ಕಟ್ಟಡದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಕೊಠಡಿ, ಪಿಡಿಒ ಕೊಠಡಿ, ಕಾರ್ಯದರ್ಶಿಯವರ ಕೊಠಡಿ, ಉತ್ತಮವಾದ ಮೀಟಿಂಗ್ ಹಾಲ್, ಫೈಲ್ ಇಡುವ ಕಂಪಾರ್ಟ್ಮೆಂಟುಗಳು, ಮನೆಯಲ್ಲಿ ಮಾಡಿದಂತೆ ಪಿವಿ ಪಿವಿಸಿ, ಉತ್ತಮ ಶೌಚಾಲಯ, ಹೀಗೆ ಹಾವೇರಿ ಜಿಲ್ಲೆಯಲ್ಲಿಯೇ ಒಂದು ಮಾದರಿ ಗ್ರಾಮ ಪಂಚಾಯಿತಿ ಕಟ್ಟಡವಾಗಿದೆ. ಸ್ವಾತಂತ್ರ್ಯ ದಿನ ಉದ್ಘಾಟನೆಗೊಳ್ಳಲಿರುವ ಕಾರ್ಯಕ್ರಮಕ್ಕೆ ಅನೇಕ ಗಣ್ಯಮಾನ್ಯರು ಆಗಮಿಸಲಿದ್ದು, ಸಭಾಪತಿ, ಸಂಸದರು, ಜಿಲ್ಲಾ ಉಸ್ತುವಾರಿ ಸಚಿವರು, ಸಚಿವರು, ಶಾಸಕರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದು, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಅಧಿಕಾರಿಗಳು ವಿಶೇಷ ಆಹ್ವಾನಿತರಾಗಿ ಭಾಗವಹಿಸಲಿದ್ದು, ಈ ಕಟ್ಟಡದ ಉದ್ಘಾಟನೆಗೆ ಶಾಸಕರಾದ ಶ್ರೀನಿವಾಸ್ ಮಾನೆಯವರು ಮಾಡಲಿದ್ದು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಾಬಾಜಾನ್ ಬಂಕಾಪುರ್ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ಜನಪ್ರತಿನಿಧಿಗಳು, ಗುಡ್ಡದಮತ್ತಿಹಳ್ಳಿ, ಮುಳತಳ್ಳಿ, ಉಪ್ಪುಣಸಿಯ ಸರ್ವ ನಾಗರಿಕರು, ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಲಿದ್ದು, ಕಾರ್ಯಕ್ರಮಕ್ಕೆ ಶುಭ ಹಾರೈಸುತ್ತಾ ಈ ಕಟ್ಟಡದ ಕಾರ್ಯವನ್ನು ವಿಶೇಷ ಆಸಕ್ತಿಯಿಂದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು, ಸಿಬ್ಬಂದಿ ವರ್ಗದವರು, ಗ್ರಾಮಸ್ಥರು, ಎಲ್ಲ ನಾಗರಿಕರು ಒಗ್ಗಟ್ಟಿನಿಂದ ಕಟ್ಟಿಸಿದ ಈ ಕಟ್ಟಡ ಶ್ಲಾಘನೀಯವಾದುದು.
ಇಲ್ಲಿ ಪಂಚಾಯತಿಗೆ ಅಲ್ಲಿ ಹಸ್ತಾಗಿರೋದ್ರಿಂದ ಇಲ್ಲಿ ಸುಮಾರು ಹತ್ತು ಎಕರೆ ಜಾಗ ಜಾಗ ನಾವು ಠರಾವು ಮಾಡಿ, ಇದು ರೀ ನಂಬರ್ ಎಪ್ಪತ್ತೈದು ಬಾರ್ ಒಂದರೊಳಗೆ ಅರವತ್ತ್ಮೂರು ಎಕರೆ ಹತ್ತು ಹತ್ತೊಂಬತ್ತು ಗುಂಟೆ ಐತೆ ಸರ್ ಇದು. ಇದರಲ್ಲಿ ಹತ್ತು ಎಕರೆ ನಾವು ಪಂಚಾಯತ್ಗೆ ತಾಬಾ ತೊಗೊಂಡು ಇಲ್ಲಿ ಸುಮಾರು ಎನ್ I R G ಒಳಗೆ ಒಂದು ಬಿಲ್ಡಿಂಗ್ ಕಟ್ಟಾಕ ನಾವೆಲ್ಲ ಸಮಿತಿ ಅಂತ ನಾವು ಠರಾವು ಮಾಡ್ಕೊಂಡು, ಪಿ ಡಿ ಅವರು, ನಾವು ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ಸೇರಿ ಠರಾವು ಮಾಡ್ಕೊಂಡು ಈ ಬಿಲ್ಡಿಂಗ್ ನಾವು ನಾಲ್ಕು ನಾಲ್ಕೂವರೆ ತಿಂಗಳೊಳಗೆ ಈ ಬಿಲ್ಡಿಂಗನ್ನು ಕಟ್ಟಬೇಕು ನಾವು ಅಂತ ಅಂತಂದು ಒಂದು ಜಿದ್ದಾಜಿದ್ದಿಂದ ಈ ಬಿಲ್ಡಿಂಗ್ ಕಟ್ಟಿದ್ದೀವಿ ಸರ್.
ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಈ ಬಗ್ಗೆ ಗಣ್ಯರ ಮಾತು.
ಮತ್ತು ಜೊತೆಗೆ ಇದು ಇಪ್ಪತ್ತು ಲಕ್ಷದ ಬಿಲ್ಡಿಂಗ್. ಇದು ಇಪ್ಪತ್ತು ಲಕ್ಷದ ಬಿಲ್ಡಿಂಗು ಸುಮಾರು ನಾವು ಎಲ್ಲರೂ ನಮ್ಮ ಸ ಸ- ವರ್ಗದವರು, ನಮ್ಮ ಸದಸ್ಯರು, ಪಿ ಡಿ ಅವರು ಎಲ್ಲರೂ ಇದಕ್ಕೆ ಶ್ರಮಪಟ್ಟು, ನಿಮ್ಗೆ ಬೇಕು ಏನಾರು ಮಾಡಿರಿ, ಒಟ್ಟು ನಮ್ಮ ಬಿಲ್ಡಿಂಗ್ ಆಗ್ಬೇಕು. ಮತ್ತು ಊರಂದವ್ರು ನಮ್ಗೆ ಸಾಥ್ ಕೊಟ್ಟು ಈ ಒಂದು ಬಿಲ್ಡಿಂಗ್ ಕೊಟ್ಟಿದ್ವಿ. ಮತ್ತು ಈ ಜಾಗ ನಾವು ಸೇವ್ ಮಾಡ್ಕೊಂಡ್ವಿ. ಮುಂಬರುವ ದಿನಮಾನದಲ್ಲಿ ಇಲ್ಲಿ ಒಂದು ಪಿ ಯು ಕಾಲೇಜ್ ಆಗಲಿ, ಒಂದು ಹೈಸ್ಕೂಲ್ ಆಗಲಿ, ಆಮೇಲೆ ಮೊರಾರ್ಜಿ ಸ್ಕೂಲ್ ಆಗಲಿ, ಹಾಸ್ಟೆಲ್ ಆಗಲಿ, ಇವಕ್ಕೆಲ್ಲ ಮಾಡೋಕೆ ಒಂದು ಅನುಕೂಲ ಆಗ್ತೈತೆ ಅಂತಂದು ಎಲ್ಲರ ಪ್ರಮುಖರ ಮುಖಂಡರಲ್ಲಿ ಎಲ್ಲರೂ ಈ ನಮಗೆ ಸಾಥ್ ಕೊಟ್ಟಿದ್ದಾರೆ. ಈ ಬಿಲ್ಡಿಂಗ್ ಈ ಮಟ್ಟಕ್ಕೆ ಬಂದಿದೆ ಸರ್. ಇದು ನಾಳೆ ಆಗಸ್ಟ್ ಹದಿನೈದಕ್ಕೆ ಸನ್ಮಾನ್ಯ ಉಸ್ತುವಾರಿ ಸಚಿವರು ಶಿವಾನಂದ ಸಾಹೇಬ್ ಅವರು ಬರ್ಬ ಬರ್ತಾ ಬರ್ಬೋದು. ಮತ್ತು ನಮ್ಮ ಮಾನೆ ಸಾಹೇಬರು ಅವರು ಬರ್ತಾರೆ. ಆಮೇಲೆ ಟೋಟಲ್ ಈ ಜಿಲ್ಲಾಡಳಿತ ಇಲ್ಲಿ ಬರ್ತದೆ ಸರ್, ಹದಿನೈದಕ್ಕೆ ಬರ್ತದೆ. ತಾವು ಇಲ್ಲೆಲ್ಲರೂ ಬರ್ಬೇಕಂತ ತಮ್ಮಲ್ಲಿ ಹಂಬ್ಲಿಯಾಗಿ ಕೇಳ್ತೀನಿ.
ನಮಸ್ಕಾರ, ನನ್ನ ಹೆಸರು ಹನುಮಂತಪ್ಪ ಲಮಾಣಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂತ ಉಪ್ಪುಣಸಿಗೆ ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿಯೋಜನೆ ಮೇರೆಗೆ ಇಲ್ಲಿ ಬಂದಿದ್ದೆ.
ಬಂದಾಗ ಇಲ್ಲಿ ಇಲ್ಲಿ ಕಮಿಟಿ ಹಾಗೂ ಸದಸ್ಯರು ಹಳೆ ಕಟ್ಟಡ ಬ ತುಂಬ ವರ್ಷದ ಹಳೆ ಕಟ್ಟಡ ಇರೋದ್ರಿಂದ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿದರು. ಸರ್, ಏನಾರು ಮಾಡಿ ನಾವೊಂದು ಕಟ್ಟಡನ ಕಟ್ಟಬೇಕು, ಅಲ್ಲಿ ಜಾಗ ಇದೆ, ಆ ಜಾಗನ ನಾವು ಸೇವ್ ಮಾಡ್ಕೋಬೇಕು, ಉಳಿಸ್ಕೋಬೇಕು, ಗ್ರಾಮಕ್ಕೆ ಮುಂದೆ ಏನೋ <clears throat> ಯೋಜನೆ ಬಂದರೆ ಅಲ್ಲಿ ನಮ್ಮ ಜಾಗ ಬೇಕು, ಹಾಗಾಗಿ ನಿಮ್ಮ ಸಹಕಾರನೂ ಬೇಕು, ನಾವು ಸಹಕಾರ ಕೊಡ್ತೀವಿ, ಎಲ್ಲ ಅಧಿಕಾರಿಗಳ ಸಹಕಾರ ತೊಗೊಂಡು ನಾವು ಒಂದು ಕಟ್ಟಡನ ಕ್ರಿಯಾಯೋಜನೆ ಮಾಡಿ ಅನುಮೋದನೆ ತೊಗೊಂಬರೋಣ ಅಂತ ಹೇಳಿದ್ದಕ್ಕೆ ನಾವು ಎಲ್ಲರೂ ಸೇರಿ ಕ್ರಿಯಾಯೋಜನೆ ಮಾಡಿ ಇದನ್ನು ಪಂಚಾಯತಿ ಭವನ ಅಂತೇಳಿ ಇಪ್ಪತ್ತು ಲಕ್ಷದಲ್ಲಿ ನಮ್ಮ M G N R G ಅಡಿಯಲ್ಲಿ ಅನುಮೋದನೆ ಪರ್ಮಿಷನ್ ವರ್ಕ್ ಅಂತೇಳಿ ನಾವು ಅನುಮೋದನೆ ತೊಗೊಂಬಂದ್ವಿ. ತೊಗೊಂಬಂದು ಇದನ್ನು ಮ ಏಪ್ರಿಲ್ ತಿಂಗಳಲ್ಲಿ ನಾವು ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಏಪ್ರಿಲ್ ಅಡಿಗಲ್ ಸಮಾರಂಭ ಮಾಡಿದ್ವಿ.
ಅಧಿಕಾರಿ
ತದನಂತರ ನಾಲ್ಕು ನಾಲ್ಕೂವರೆ ತಿಂಗಳಲ್ಲಿ ಇದನ್ನು ಮುಗಿಸಿದ್ದಾರೆ. ಕಟ್ಟಡವನ್ನು ಬೇರೆ ಬೇರೆ ಅನುದಾನ ಅಂದರೆ ನಾವು ಹದಿನೈದನೇ ಹಣಕಾಸಲ್ಲಿ ಸ್ವಲ್ಪ ಅನುದಾನನ ಎಲ್ಲರೂ ಸಾಮಾನ್ಯ ಅನುದಾನದಲ್ಲಿ ಮಾಡಿಕೊಂಡು ಮಾಡಿದ್ದೀವಿ. ಈಗಾಗಲೇ ಸಂಪೂರ್ಣ ಕಟ್ಟಡ ಪೂರ್ಣಗೊಂಡಿದ್ದರಿಂದ ಹದಿನೈದಕ್ಕೆ ಆಗಸ್ಟ್ ಹದಿನೈದರಂದು ಇದನ್ನು ಉದ್ಘಾಟನೆ ಮಾಡಲಿಕ್ಕೆ ಇಟ್ಕೊಂಡಿದ್ದೀವಿ. ಅವತ್ತು ಈ ಮಾಧ್ಯಮ ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ಮೂರು ಹಳ್ಳಿಯ ಗ್ರಾಮಸ್ಥರು, ಇತರೆ ನಮ್ಮ ಹಾನಗಲ್ ತಾಲೂಕಿನ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಎಲ್ಲರೂ ಬಂದು ಈ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸ್ಬೇಕಂತ ಎಲ್ಲರಿಗೂ ನಾನು ಕೇಳ್ಕೊಳ್ಳಿಂದ ಕೇಳ್ಕೊತೀನಿ.
ತಾವೆಲ್ಲ
ನನ್ನ ಹೆಸರು ಹರೀಶ್.
ಸಾವಿರದ ಇಪ್ಪತ್ತೈದರ ಆಗಸ್ಟ್ ಹದಿನೈದಕ್ಕೆ ಅನಾವರಣಗೊಳ್ತಕ್ಕಂಥ ಈ ಒಂದು ಸುಸಜ್ಜಿತವಾದ ಕಟ್ಟಡ ಉಪ್ಪುಣಸಿ ಒಳಗೆ ಇದು ಒಂದು ದೊಡ್ಡ ಪ್ರಮಾಣದ ಒಂದು ಐತಿಹಾಸಿಕ ಘಟನೆ, ಐತಿಹಾಸಿಕ ಒಂದು ನಿರ್ಧಾರ ಅಂತಕ್ಕಂಥದ್ದು.
ಇಪ್ಪತ್ನಾಲ್ಕು ಇಪ್ಪತ್ತೈದು
ಇಲ್ಲಿ ಇರ್ತಕ್ಕಂತಹ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಇವರನ್ನು ಇವರು ಒಮ್ಮತದಿಂದ ಮತ್ತು ಇಲ್ಲಿರ್ತಕ್ಕಂತಹ ಶ್ರೀಯುತ ಪಿ ಡಿ ಅವರವರು ಇವರೆಲ್ಲ ಕೂಡಿಕೊಂಡು ಈ ರೀತಿಯ ಕೆಲಸವನ್ನು ಮಾಡ್ತಾರೆ ಅಂತಕ್ಕಂಥದ್ದನ್ನು ನಾವು ಕೂಡ ನಂಬಿರಲಿಲ್ಲ. ನಿಜವಾಗಲೂ ಭಾಳ ಒಂದು ಅಸ್ಮರಣೀಯವಾಗಿರ್ತಕ್ಕಂಥ ಇದೊಂದು ಕಾರ್ಯಕ್ರಮ. ಇಂಥ ಒಂದು ಕಟ್ಟಡ ಇಲ್ಲಿ ಇದು ಮ್ಯಾನೇಜ್ಮೆಂಟ್ ಭಾಳ ಮುಖ್ಯ ಆಗ್ತದೆ. ಇಲ್ಲಿ ಇಲ್ಲೇ ಪಕ್ಕಕ್ಕೆ ಪಿ ಡಿ ಒ ಅಥವಾ ಸಿಬ್ಬಂದಿ ಇರ್ತಕ್ಕಂಥ ಒಂದು ನಿವೇಶನವನ್ನು ಕಟ್ಟಡ ಮಾಡಿದರೆ ಮೋಸ್ಟ್ಲಿ ಇದರ ಮ್ಯಾನೇಜ್ಮೆಂಟ್ ಭಾಳ ಈಸಿ ಆಗ್ತದೆ ಅನ್ನೋದು ಒಂದು. ಏನು ಒಂಬತ್ತು ಎಕರೆನೋ ಹತ್ತು ಎಕರೆನೋ ಏನಿಲ್ಲೇ ಗುರುತಿಸಿದ್ದೀರಿ, ಇದು ಒಂದು ಬಿಗಿಬಂದು ಆಗಬೇಕು ಅಂತಂದರೆ ಮೊದಲು ಜೆ ಸಿ ಬಿಯಿಂದ ತರಿಸಿ ಅಥವಾ ಇನ್ಯಾವುದೋ ಒಂದು ಮೂಲಕ ನೀವು ಇದನ್ನು ನಿಮ್ಮ ಜಾಗೆಯನ್ನು ಹದ್ದುಬಸ್ತನ್ನು ಮಾಡ್ಕೊಳ್ತಕ್ಕಂಥದ್ದು ಆಗಬೇಕು.
ಯೋಜನೆ.
ಮತ್ತು ಇಲ್ಲೇ ಅಕ್ಕಪಕ್ಕದವರಿಗೂ ಕೂಡ ಇದು ಅನುಕೂಲ ಆಗ್ತದೆ ಇಲ್ಲಿ ಪಂಚಾಯತಿ ಆದರೆ. ಜೊತೆಗೆ ಇಲ್ಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು ಯಾರಾದರೂ ಇಲ್ಲೇ ಮನೆಯನ್ನು ಕಟ್ಟಿದರೆ ಅಥವಾ ಇನ್ನೇನೋ ಮಾಡಿದರೆ ಅವ್ರಿಗೂ ಕೂಡ ಬೇರೆ ಕಡೆಗೆ ಒಂದು ನೆಲೆಯನ್ನು ಒದಗಿಸಿಕೊಡ್ಬೇಕು. ಒದಗಿಸಿಕೊಟ್ಟು ಅವ್ರ ಮನವೊಲಿಸಿ ಅದನ್ನು ಮಾಡಿಕೊಂಡು ನೀವು ಪಂಚಾಯತಿ ಹಂತದಲ್ಲಿ ಏನಾದರೂ ಮಾಡ್ತಿರೋ, ನೀವು ದುಡ್ಡಾಯ್ತಂದನೂ ಮಾಡೋಕ್ಕೆ ದಾರಿ ಇದೆ, ಸಾಮೂಹಿಕವಾಗಿ ಅವ್ರನ್ನ ಮನವೊಲಿಸಿ ಮಾಡ್ತಕ್ಕಂಥದ್ದಕ್ಕೂ ದಾರಿದೆ. ಆದರೆ ನೀವು ಮನವೊಲಿಸಿ ಅವ್ರನ್ನ ಒಂದು ಹದ್ದುಬಸ್ತನ್ನು ಮಾಡ್ತಕ್ಕಂಥದ್ದನ್ನು ಮಾಡಿದರೆ ಇನ್ನೂ ಬಹಳ ಅಚ್ಚುಕಟ್ಟಾಗಿ ಆಗ್ತದೆ. ಆದರೆ ಪಿ ಡಿ ಅವರವರು ಸಾಮಾನ್ಯವಾಗಿ ಬೇರೆ ಊರಿಗೆ ನೌಕರಿ ಮಾಡೋಕೆ ಹೋದಾಗ ಭಾಳ ಮಂದಿ ಪಿ ಡಿ ಅವ್ರು ಏನಂತಂದ್ರೆ ನೌಕರಿ ಮಾಡೋದು ಊರಿಗೆ ಹೋಗೋದು ಭಾಳ ಆಸಕ್ತಿಯಿಂದ ಹೇಳಿದರು. ಆದ್ದರಿಂದ ಈ ವಾಹಿನಿಯ ಮೂಲಕ ನಾ ಕೇಳ್ಕೊಳ್ಳೋದೇನಂತಂದರೆ, ಈ ಉಪ್ಪುಣಸಿ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ಗ್ರಾಮಗಳು, ಉಪ್ಪುಣಸಿ ಗ್ರಾಮ, ಈ ಗುಡ್ಡದ ಮತ್ತಳ್ಳಿ, ಮೊಳತಳ್ಳಿ, ಈ ಗ್ರಾಮಗಳು ಈ ಹೊಸ ನೂತನ ಕಟ್ಟಡದ ಸದುಪಯೋಗವನ್ನು ಪಡೆದುಕೊಳ್ಬೇಕಾ. ಇಂಥ ಒಂದು ಹುರುಪಿನ ಏನು ಸದಸ್ಯರಿದ್ದಾರೆ ಅವರನ್ನು ಒಳಗೊಂಡು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಪಿ ಡಿ ಅವರು ಎಲ್ಲ ಸದಸ್ಯರು ಇದರ ಒಂದು ಉತ್ತಮ ನಡೀಲಿಕ್ಕೆ ಈಗಲೇ ನೀವು ಹಾಕಿ ಹೋದರೆ ಇನ್ನು ಮುಂದೆ ಬರ್ತಕ್ಕಂಥವ್ರು ಅದನ್ನು ಒಳ್ಳೆಯ ರೀತಿಯಿಂದ ಮಾಡಿಕೊಳ್ತಾರೆ ಅಂತಕ್ಕಂಥದ್ದು ಒಳ್ಳೆಯದು. ಇನ್ನೂ ಉತ್ತರೋತ್ತರವಾಗಿ ಇಂತಹ ಕಾರ್ಯಕ್ರಮಗಳು ನಡೀಲಿ ಅಧ್ಯಕ್ಷರಿಂದ, ಪಿ ಡಿ ಅವರಿಂದ. ಧನ್ಯವಾದಗಳು.
ಎಸ್, ಇದು ಹದಿನೈದನೇ ತಾರೀಕು. ಇದೇ ಆಗಸ್ಟ್ ಹದಿನೈದರಂದು ಉದ್ಘಾಟನೆಗೊಳ್ಳುತ್ತಿರುವ ಉಪ್ಪುಣಸಿ ಗ್ರಾಮ ಪಂಚಾಯಿತಿ ಹಾಗೂ ಉಪ್ಪುಣಸಿ ಹೊಸ ಕಟ್ಟಡ ಹಾಗೂ ಅದರ ನಿವೇಶನ, ಇದೊಂದು ಉಪ್ಪುಣಸಿಯ ಇತಿಹಾಸದ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾಗಿರ್ತಕ್ಕಂಥ ಒಂದು ಆ ದಿನ ಆಗ್ತಾ ಇದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಯಾಕೆಂದರೆ ಸುಮಾರು ವರ್ಷಗಳಿಂದ ಹಳೆ ಕಟ್ಟಡಗಳಲ್ಲಿ ಕಟ್ಟಡ ಸೋರ್ತಾ ಇತ್ತು. ಮಳೆಗಾಲದಲ್ಲಿ ಕೂಡ ಭಾಳ ಸಮಸ್ಯೆ, ಭಾಳ ಇಕ್ಕಟ್ಟಾದ ಹಳೆ ಕಟ್ಟಡದಲ್ಲಿ ಸುಮಾರು ಮೂವತ್ತು ವರ್ಷದಿಂದ ಅಲ್ಲೇ ನಡೆಸ್ತಾ ಇದ್ದರು. ಆದರೆ ಇವು ಅದಕ್ಕೆ ಸರಿಯಾದ ಜಾಗ ನಿವೇಶನ ಇರಲಿಲ್ಲ. ಆದರೆ ಈಗ ಬಂದಿರತಕ್ಕಂಥ ಹೊಸ ಅಧ್ಯಕ್ಷರು, ಪಿ ಡಿ ಅವರು, ಪಂಚಾಯತಿ ಯಾವತ್ತು ಸದಸ್ಯರು ಮತ್ತು ನಮ್ಮ ಊರಿನ ಯಾವತ್ತು ನಾಯಕರುಗಳು, ಇವರೆಲ್ಲರ ಸಹಕಾರದಿಂದ ಹತ್ತು ಎಕರೆ ಜಾಗೆ ತಗೊಂಡಿರೋದು ಇದು ಇದು ಇದೊಂದು ದೊಡ್ಡ ಸಾಧನೆ, ಅಚೀವ್ಮೆಂಟ್ ಅಂತ ನಾವು ಹೇಳ್ಬೋದಾಗಿದೆ.
ಪಾರ್ಕಿಂಗ್ ಅಂತೂ ಇಲ್ಲ.
ಹತ್ತು ಎಕರೆ ಜಾಗೆ ತೆಗೆದುಕೊಂಡು ಅದರಲ್ಲಿ ಹೊಸ ಪಂಚಾಯತಿ ಕಟ್ಟಡವನ್ನು ಮಾಡಿ ಇವತ್ತು ನಮ್ಮ ಈ ಸುತ್ತಲಿನ ಎಲ್ಲ ಗ್ರಾಮಗಳಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಈ ಒಂದು ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು ಬಹಳಷ್ಟು ಹೆಮ್ಮೆ ಹಾಗೂ ಸಂತೋಷದ ವಿಷಯ ಅಂತ ನಾವು ಭಾವಿಸ್ತಾ ಇದ್ದೇವೆ. ನಿಜವಾಗ್ಲೂ ಕೂಡ ಇಪ್ಪತ್ತು ಲಕ್ಷ ಎಷ್ಟು ಇಪ್ಪತ್ತು ಲಕ್ಷ ಅನುದಾನವನ್ನು ತೆಗೆದುಕೊಂಡು ಬಂದು ಈ ಒಂದು ಹೊಸ ಕಟ್ಟಡವನ್ನು ಮಾಡಿದ್ದಾರೆ. ಇಷ್ಟೊಂದು ಪ್ರಮಾಣದಲ್ಲಿ ನಮ್ಮ ಊರಿಗೆ ಒಂದು ಸ ಅನುದಾನವನ್ನು ತೆಗೆದುಕೊಂಡು ಬರಬೇಕಾದ್ರೆ ಬಹಳಷ್ಟು ಅಧ್ಯಕ್ಷರು, ಪಿ ಡಿ ಅವರು, ಸದಸ್ಯರು, ಊರ ನಾಗರಿಕರು ಇವರೆಲ್ಲರೂ ಕೂಡ ಶ್ರಮವನ್ನು ವಹಿಸಿ ಅನುದಾನವನ್ನು ತೆಗೆದುಕೊಂಡು, ಶಾಸಕರ ಒಂದು ಸಹಕಾರ ತೆಗೆದುಕೊಂಡು, ಎಲ್ಲರೂ ಸಹ ಮತ್ತು ತಾಲೂಕು ಪಂಚಾಯತ್ ಸಹಕಾರ ತೆಗೆದುಕೊಂಡು ತೆಗೆದುಕೊಂಡು ಇವತ್ತಿಲ್ಲೇ ಮಾಡಿರ್ತಕ್ಕಂಥದ್ದು ಭಾಳ ಹೆಮ್ಮೆ ವಿಷಯ. ಈಗಾಗಲೇ ಹೇಳಿದಂತೆ ನಮ್ಮ ಗಂಟೇರ್ಸರು ಇವರು ಯಾರು ನಮ್ಮ ಅಧ್ಯಕ್ಷರು ಹೇಳಿದಂತೆ ಮುಂದೆ ಇಲ್ಲಿ ಒಂದು ಜೂನಿಯರ್ ಕಾಲೇಜ್ ಮಾಡ್ಬೋದು, ಆ ನಿಟ್ಟಿನಲ್ಲಿ ಮತ್ತು ಹೊಸ ಹೊಸ ಯಾವುದಾದ್ರೂ ಜೆ ಒ ಸಿ ಕೋರ್ಸ್ಗಳನ್ನು ಮಾಡ್ಬೋದು, ಮತ್ತು ಹಾಸ್ಟೆಲ್ ಮಕ್ಕಳಿಗಾಗಿ ಹಾಸ್ಟೆಲನ್ನು ಮಾಡ್ಬೋದು, ಮೊರಾರ್ಜಿ ಶಾಲೆಯನ್ನು ಮಾಡ್ಬೋದು. ಆ ನಿಟ್ಟಿನಲ್ಲಿ ಅಷ್ಟೊಂದು ಜಾಗೆಯನ್ನು ಇವತ್ತು ತೆಗೆದುಕೊಂಡಿರ್ತಕ್ಕಂಥದ್ದು ನಮ್ಮ ಗ್ರಾಮಕ್ಕೆ, ಉಪ್ಪುಣಸಿ ಗ್ರಾಮಕ್ಕೆ ಬಹಳಷ್ಟು ಇವತ್ತು ದೊಡ್ಡ ಕೊಡುಗೆ ಅಂತ ನಾವು ಭಾವಿಸ್ಕೊಂಡಿದ್ದೀವಿ. ಅದನ್ನು ಹದ್ಬಸ್ತ್ ಮಾಡ್ತಕ್ಕಂಥದ್ದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಇದೆ. ದಯಮಾಡಿ ನಾವು ಪಿ ಡಿ ಒ ಮತ್ತು ಅಧ್ಯಕ್ಷರಲ್ಲಿ ವಿನಂತಿ ಮಾಡ್ಕೊತೇವೆ, ಏನಪ್ಪ ಅಂದ್ರೆ ಅದನ್ನು ಹದ್ಬಸ್ತ್ ಮಾಡಿರಿ. ಗಟ್ಟೆ ಸರ್ ಹೇಳ್ದಂಗೆ ಹದ್ಬಸ್ತ್ ಮಾಡಿದಾಗ ಉಳಿತಾ ಇದೆ, ಅದಕ್ಕೆ ಇನ್ನೂ ಕೂಡ ಹೆಚ್ಚಿನ ಬೆಲೆ ಬರ್ತಾ ಇದೆ. ಇದು ಈ ಒಂದು ಉದ್ಘಾಟನೆ ಸಾಕಷ್ಟು ಒಳ್ಳೆಯ ಉತ್ಸಾಹದಿಂದ ನೆರವೇರಲಿ ಅಂತ ಹೇಳಿ ಹಾರೈಸ್ತಾ ತಮಗೆಲ್ಲರಿಗೂ ಕೂಡ ಅಧ್ಯಕ್ಷರಿಗೆ, ಪಿ ಡಿ ಅವರಿಗೆ ವಂದಿಸಿ ನಾವು ಒಂದೆರಡು ಮಾತುಗಳನ್ನು ಮುಗಿಸ್ತೇವೆ.
ಬ ಕೊಪ್ಪದಂತಂದು ನಾ ಈ ಗ್ರಾಮ ಪಂಚಾಯತಿ ಸದಸ್ಯರು ಈ ಬಿಲ್ಡಿಂಗನ್ನು ಕಟ್ಟಬೇಕಂತಂದು ನಮ್ಮ ಕಮಿಟಿಯಲ್ಲಿ ಹದಿನೈದು ಮಂದಿ ಸರ್ವ ಸದಸ್ಯರು ಒಮ್ಮತದಿಂದ ನಮಗೆ ಇಲ್ಲ, ಉಪ್ಪುಣಸಿ ಹಳೆಯ ಬಿಲ್ಡಿಂಗು ಭಾಳ ಶೀತಲಗೊಂಡತಿ, ಇಲ್ಲಿ ಏನಾದ್ರು ದುರ್ಘಟನೆ ನಡೆಯೋಕ್ಕಿಂತ ಪೂರ್ವದಲ್ಲೇ ನಾವು ಹೊಸ ಬಿಲ್ಡಿಂಗ್ ಕಟ್ಟಬೇಕಂತಂದು ಎಲ್ಲರೂ ನಾವು ಕಮಿಟಿಯವರು ಯೋಚನೆ ಮಾಡಿದ್ವಿ.
ಮರದ ಜೊತೆ ಮರದ್ದು
ಹಾಗಾಗಿ ಸರ್ಕಾರಿ ಜಾಗ ಇಲ್ಲಿ ಸಾಕಷ್ಟು ಜಾಗ ಇದ್ದಿತ್ತು. ಜೊತೆಗೆ ಈ ಜಾಗವನ್ನು ಹಾಗೇ ಕೈ ಬಿಟ್ಟರೆ ಇದನ್ನು ಅನಧಿಕೃತವಾಗಿ ಸಾಗುವಳಿ ಮಾಡ್ಕೊಂಡು ಬೇರೆದವ್ರ ಮನೆಗಳು ಮತ್ತೊಂದು ಮಗದೊಂದು ಕಟ್ಕೊಂತಾರ. ಹಾಗಾಗಿ ಇದು ನಾವು ಸರ್ಕಾರದ ಜಮೀನು ಸರ್ಕಾರಕ್ಕಾಗಿಯೇ ಉಳಿಲಿ ಅಂತಂದು ನಾವು ಸುಮಾರು ಹತ್ತು ಎಕರೆ ಜಾಗವನ್ನು ನಾವು ಗುರುತಿಸಿದ್ವಿ, ಪಂಚಾಯತಿಗಾಗಿ ಇರಲಿ ಮೀಸಲು ಆಗಿ ಇಟ್ವಿ. ಹಾಗಾಗಿ ನಾಲ್ಕರಿಂದ ನಾಲ್ಕೂವರೆ ತಿಂಗಳದೊಳಗೆ ನಾವು ಈ ಈ ಭವ್ಯವಾದ ಕಟ್ಟಡವನ್ನು ನಾವು N G N R G ಈ ಗ್ರ್ಯಾಂಟ್ನಲ್ಲಿ ನಾವು ನಿರ್ಮಾಣ ಮಾಡಿದ್ವಿ. ಜೊತೆಗೆ ಮತ್ತು ಭಾಳ ಹೈಟೆಕ್ ಮೋಸ್ಟ್ಲಿ ಈ ಬಿಲ್ಡಿಂಗನ್ನು ನಾವು ಈ ಹಾವೇರಿ ಜಿಲ್ಲೆ ಒಳಗನ ಈ ರೀತಿ ಯಾವುದೇ ಬಿಲ್ಡಿಂಗನ್ನು ಆಗಿರಲಿಕ್ಕಿಲ್ಲ ಅಂತಂದ್ರೆ ಆಶ್ಚರ್ಯ ಪಡ್ಬೋದು. ಜೊತೆಗೆ ಮತ್ತು ಇದೇ ಆಗಸ್ಟ್ ಹದಿನೈದರಂದು ಈ ಓಪ್ನಿಂಗ್ ಇದೆ. ಈ ಓಪ್ನಿಂಗಿಗಾಗಿ ತಾವು ಈ ಉಪ್ಪುಣಸಿ ಗ್ರಾಮ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಜನರು ಬರಬೇಕು ಹಾಗೂ ತಾವುಗಳು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತಂದು ಈ ವಾಹಿನಿಯ ಮೂಲಕ ನಾನು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
Okay, thank you.
ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಬಾಬಾಜಾನ್ ಬಂಕಾಪುರ ಹಾಗೂ ಪಿ ಡಿ ಅವರು ಹನುಮಂತಪ್ಪ ಲಮಾಣಿ, ನಮ್ಮೂರಿನ ಲೆಕ್ಚರ್ ಆಗಿರ್ತಕ್ಕಂಥ ಹೇಮಂತ್ ಗಂಟೇರವರು ಮತ್ತು ಇನ್ನೋರ್ವ ಪ್ರೊಫೆಸರ್ ರಿಟೈರ್ಡ್ ಪ್ರೊಫೆಸರ್ ಆಗಿರ್ತಕ್ಕಂಥ ಕಾಡಪ್ಪನವ್ರು ಸರ್ ಅವರು ಹಾಗೂ ಹರೀಶ್ ಕೊಪ್ಪದವರು, ಆಡಳಿತ ಸಮಿತಿಯ ಆಡಳಿತ ಕಮಿಟಿಯ ಸದಸ್ಯರಾಗಿರ್ತಕ್ಕಂಥ ಹರೀಶ್ ಕೊಪ್ಪದವರು, ನಾಗಪ್ಪ ಹ ವಡ್ಡರವರು, ವೀರಸಪ್ಪ ಮ ನಾಡಗರವರು, ಈರಪ್ಪ ಬ ಹವಣಿಯವರು, ಪ್ರಕಾಶ್ ಪುಟ್ಟಪ್ಪ ಹೇರೂರವರು, ಸುರೇಶ್ ಗೌಡ್ ಬ ಪಾಟೀಲ್ರವರು, ಶ್ರೀಮತಿ ಸಾವಕ್ಕ ಕೋಂ ಮುಂಡರಿಗೆಯವರು, ಶ್ರೀಮತಿ ದ್ಯಾಮವ್ವ ಕೋಂ ಕಲ್ಕೇರಿಯವರು, ಶ್ರೀಮತಿ ಸಾವಕ್ಕ ಕೋಂ ದುರ್ಗಪ್ಪ ತರದಳ್ಳಿಯವರು, ಶ್ರೀಮತಿ ಪವಿತ್ರ ಕೋಂ ಲಿಂಗರಾಜ್ ಮಲ್ಲಿಗಾರವರು, ಶ್ರೀಮತಿ ಶಂಷಾದ್ ಬೇಗಂ ಕೋಂ ಹುಳಿಕಪ್ಪಿಯವರು, ಶ್ರೀಮತಿ ನಿರ್ಮಲಾ ಕೋಂ ವಿ ಜಾಡರವರು, ಶ್ರೀಮತಿ ಕವಿತಾ ಕೋಂ ರು ಹರಿಜನವರು ಹಾಗೂ ಸಿಬ್ಬಂದಿ ವರ್ಗದವರು.
ಮ- ಮತ್ತು ಇನ್ನೋರ್ವ ಪ- ಪ್ರಮುಖರಾಗಿರ್ತಕ್ಕಂಥ ಫಕೀರಣ್ಣ ಹುಳಿಕೊಪ್ಪಿಯವರು.
ಮೊದಲಾದವರು ಉಪಸ್ಥಿತರಿದ್ದರು. ನಮಸ್ಕಾರ.